Amrutha Galige.
ನೀನಿಲ್ಲದೆ ನಮ್ಮ ಮನೆ ಬಣ್ಣನೇ ಕಳ್ಕೊಂಡ್ಬಿಟ್ಟಿದೆ ಅಮೃತ.
ಪರಿಸ್ಥಿತಿ ಹಾಗಿಲ್ವಲ್ಲ ಸರ್, ನನಗೂ ಏನೂ ಅರ್ಥ ಆಗ್ತಾ ಇಲ್ಲ. ಅಂಥ ಮಹಾನಗರದಲ್ಲಿ ಮೇಡಮ್ ನನಗೆ ಕೆಲಸ ಕೊಟ್ಟವರು. ನಿಮ್ಮೆಲ್ರಿಗೂ ನಾನು ಋಣಿ ಸರ್. ನೀವೆಲ್ಲರೂ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀರಾ, ಅದರಲ್ಲಿ ಎರಡು ಮಾತೇ ಇಲ್ಲ. ನನ್ನ ಬದುಕಲ್ಲಿ ನಾನು ಕನಸು ಕಾಣದೇ ಇರೋಂಥದ್ದನ್ನು ನಿಮ್ಮ ಸಹಾಯದಿಂದ ನಾನು ಮಾಡಿದ್ದೀನಿ. ಕಂಪ್ಯೂಟರ್ ಕಲಿತೆ, ಮೇಡಮ್ ನನಗೆ ಆಫೀಸ್ ಕೆಲಸನ ಎಷ್ಟು ಚೆನ್ನಾಗಿ ಕಲಿಸಿದ್ದಾರೆ. ಇದನ್ನೆಲ್ಲ ನಾನು ಕಲ್ಪನೆ ಸಹ ಮಾಡಿರಲಿಲ್ಲ. ಅಂಥ ಬದುಕು ಕೊಟ್ರಿ ಸರ್ ನನಗೆ. ಆದರೆ ಸರ್,
ಆದರೆ ನಿಮ್ಮ ತಾಯಿಗೆ ಆಕ್ಸಿಡೆಂಟ್ ಆಗಿದ್ರ ಬಗ್ಗೆ
ಅವತ್ತು ಮೇಡಮ್ಮು ದೊಡ್ಡ ಮನ್ಸು ಮಾಡಿ ನನ್ನ ತಾಯಿನ ಅವ್ರ ಕಾರಲ್ಲಿ ಕರ್ಕೊಂಡೋಗಿ ಆಸ್ಪತ್ರೆಗೆ ಸೇರಿಸಿದ್ದಿದ್ರೆ ನನ್ನ ತಾಯಿ ಜೀವ ಆದರೂ ಉಳಿತಿತ್ತಲ್ಲ ಸರ್. ನಾನು ನನ್ನ ತಾಯಿ ಮುಖ ಸಹ ನೋಡಿಲ್ಲ ಸರ್. ನನ್ನ ತಾಯಿ ಹೋದ್ಮೇಲಂತೂ ನನ್ನ ತಂದೆ ಮೊದಲಿನ ಮನುಷ್ಯನಾಗೇ ಉಳಿಲಿಲ್ಲ. ನಮ್ಮಪ್ಪ ನಮ್ಮಮ್ಮನ ತುಂಬ ಪ್ರೀತಿ ಮಾಡ್ತಾಯಿದ್ರು ಸರ್. ಆದರೆ ಮೇಡಮ್ ಮಾಡಿದ ಒಂದೇ ಒಂದು ತಪ್ಪಿನಿಂದ.
ಅಮೃತ ಪ್ಲೀಸ್, ತಪ್ಪು ಅಂತ ಹೇಳಬೇಡ. ನನಗೆ ನಿನ್ನ ದುಃಖ ಖಂಡಿತ ಅರ್ಥ ಆಗುತ್ತೆ. ಅವತ್ತು ನಡೆದ ಆ ಘಟನೆಯಿಂದ ನೀನು ನಿಮ್ಮ ತಾಯಿನ ಕಳ್ಕೊಂಡೆ, ನಾವು ನಮ್ಮ ತಂದೆಯಿಂದ ದೂರ ಆದ್ವಿ. ಅಮೃತ, ಅವತ್ತು ಕಾರು ಓಡಿಸ್ತಾ ಇದ್ದಿದ್ದು ಅಮ್ಮ ಅಲ್ಲ, ಅಪ್ಪ. ಆ ಆಕ್ಸಿಡೆಂಟ್ ಆದಮೇಲೆ ನಮ್ಮಪ್ಪ ನಮ್ಮಿಂದ ದೂರ ಆಗಿದ್ದು. ಅಮ್ಮ ಇವತ್ತಿಗೂ ಆ ದಿನದ ಬಗ್ಗೆ ಪಶ್ಚಾತ್ತಾಪ ಪಡ್ತಾ ಇರ್ತಾರೆ. ಅವತ್ತಾಗಿದ್ದ ಆ ಒಂದು ಆಕ್ಸಿಡೆಂಟು ಬೇಕು ಅಂತ ಯಾರೂ ಮಾಡಿದ್ದಲ್ಲ, ಅದರಲ್ಲಿ ನಿಮ್ಮ ತಪ್ಪೇನೂ ಇಲ್ಲ ಅಂತ ಹೇಳೋದಕ್ಕೆ ತುಂಬ ಪ್ರಯತ್ನ ಪಟ್ರಂತೆ. ಅವ್ರು ಹೇಳೋದೇನು ಗೊತ್ತಾ ಅಮೃತ, ಅವತ್ತು ನಡೆದ ಆಕ್ಸಿಡೆಂಟು ಯಾರ ತಪ್ಪು ಅಲ್ಲ, ಆದರೆ ಆ ದಿನ ನಮ್ಮ ಕೈಲಿ ಸಹಾಯ ಮಾಡೋದಕ್ಕಾಗಲಿಲ್ವಲ್ಲ ಅಂತ ಇವತ್ತಿಗೂ ದುಃಖ ಪಟ್ಕೊಂಡು ಬೇಜಾರು ಮಾಡ್ಕೋತಾ ಇರ್ತಾರೆ. ಅವತ್ತು ನಿಮಗೆ ಹಣ ಕೊಡೋದಕ್ಕೆ ಅಂತ ಬಂದರೆ ನಿಮ್ಮ ತಂದೆ ಬೇಡ ಅಂತ ಹೇಳಿದ್ರಂತೆ. ಆ ದುಡ್ಡನ್ನೆಲ್ಲ ಕೂಡಿಟ್ಟು ಕೈಗೆತ್ತು ಕೊಟ್ಟಿದ್ದು ನೀನೇ ಅಂತ ಹೇಳ್ತಾಯಿದ್ರು. ಆ್ಯಂಡ್ ಅದೇ ದುಡ್ಡಲ್ಲೇ ನಾನು ಮೊದಲನೇ ಇಂಡಸ್ಟ್ರಿ ಶುರು ಮಾಡಿದ್ದು ಅಂತ ಅಮ್ಮ ಹೇಳ್ತಾಯಿದ್ರು.
ಅದರಲ್ಲೂ ಆ ಅಮೃತ ನೀನೇ ಅಂತ ಗೊತ್ತಾದ ಮೇಲೆ ನೀನೇ ನಮ್ಮ ಮನೆಗೆ ಸೊಸೆಯಾಗಿ ಬರಬೇಕು, ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋಬೇಕು, ಅಟ್ಲೀಸ್ಟ್ ಈ ಮುಖಾಂತನಾದರೂ ನಡೆದಿದ್ದ ತಪ್ಪಿಗೆ ಪ್ರಾಯಶ್ಚಿತ್ತ ಪಡಬೇಕು ಅಂತ ಯಾವಾಗಲೂ ಹಂಬಲಿಸ್ತಾ ಇರ್ತಾರೆ ಗೊತ್ತಾ? ಅದಕ್ಕೆ ನಾನು ನಿನ್ನನ್ನು ಕರ್ಕೊಂಡು ಹೋಗೋಣ ಅಂತ ಬಂದೆ.
ಆದರೆ ಅದು ಅಷ್ಟು ಸುಲಭ ಅಲ್ಲ ಸರ್. ನಮ್ಮಪ್ಪನಿಗೆ ಮೇಡಮ್ ಮೇಲೆ ತುಂಬ ಕೋಪ ಇದೆ. ಆದರೆ ಅದು ಸಹಜ ಅಲ್ವಾ ಸರ್? ತಾವು ಪ್ರೀತಿಸಿದ ಹೆಂಡ್ತಿನ ಕಳ್ಕೊಂಡಿದ್ದಾರೆ. ಆ ನೋವನ್ನು ಯಾರೂ ತುಂಬಿಸೋಕ್ಕಾಗಲ್ಲ. ನಾನು ನನ್ನ ತಂದೆ ವಿರುದ್ಧವಾಗಿ ಯಾವತ್ತೂ ನಡ್ಕೊಂಡೂ ಇಲ್ಲ, ಇನ್ನು ಮುಂದೆ ನಡ್ಕೊಳ್ಳೋದೂ ಇಲ್ಲ. ದಯವಿಟ್ಟು ಸರ್, ಇದೊಂದು ವಿಚಾರದಲ್ಲಿ ನನ್ನ ಕ್ಷಮಿಸ್ಬಿಡಿ. ನನಗೆ ಜಯಲಕ್ಷ್ಮಿ ಮೇಡಮ್ ಮೇಲೆ ತುಂಬ ಗೌರವ ಇದೆ. ಅವ್ರು ತಪ್ಪು ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ನನ್ನ ಅಂತರಾತ್ಮ ಹೇಳ್ತಾನೆ ಇರುತ್ತೆ. ಆದರೆ ಆ ದಿನ ಆಕ್ಸಿಡೆಂಟ್ ಆಗಿದ್ದು ನಿಜ. ಅದ್ರ ಪರಿಣಾಮನ ಯಾವತ್ತೂ ಸರಿ ಮಾಡೋಕ್ಕಾಗದೇ ಇರೋವಂಥದ್ದು ಅಲ್ವಾ ಸರ್? ನಮ್ಮಪ್ಪ ಯಾವಾಗಲೂ ಹೇಳ್ತಾ ಇರ್ತಾರೆ ಸರ್, ನನ್ನ ಎರಡು ಹೆಣ್ಮಕ್ಳು ನನ್ನ ಎರಡು ಕಣ್ಗಳಿದ್ದಾಗೆ ಅಂತ. ಅಂತ ಅಪ್ಪನ ಮನಸ್ಸಿಗೆ ನೋವು ಕೊಡೋಕ್ಕೆ ನನಗಿಷ್ಟ ಇಲ್ಲ ಸರ್. ದಯವಿಟ್ಟು ನೀವು ನಡೆದಿದ್ದನ್ನು ಎಲ್ಲವುದನ್ನು ಮರೆತು ಇಲ್ಲಿಂದ ಹೊರ್ಟೋಗ್ಬಿಡಿ ಸರ್. ನಮ್ಮಪ್ಪ ಏನಾದರೂ ಬಂದು ನಿಮ್ಮನ್ನ ನೋಡಿದ್ರೆ ಅವ್ರ ಕೋಪ ಇನ್ನೂ ಜಾಸ್ತಿ ಆಗತ್ತೆ, ಬೇಡದೇ ಇರೋ ಸಿಚುವೇಶನ್ ಕ್ರಿಯೇಟ್ ಆಗತ್ತೆ, ಎಲ್ಲರ ಮನಸ್ಸಿಗೂ ನೋವಾಗತ್ತೆ ಸರ್. ಬೇಡ ಸರ್ ಇದೆಲ್ಲ, ದಯವಿಟ್ಟು ಇಲ್ಲಿಂದ ಹೊರಟ್ಬಿಡಿ.
ಆದರೆ ನಾನಿಲ್ಲಿಗೆ ಬಂದಿರೋದೇ ನಿನ್ನನ್ನು ನಮ್ಮ ಅಮ್ಮನ ಹತ್ರ ಕರ್ಕೊಂಡು ಹೋಗೋದಕ್ಕೆ. ನಾನು ಅಮ್ಮಂಗೆ ಮಾತು ಕೊಟ್ಟಿದ್ದೀನಿ, ಏನಾದರೂ ಮಾಡಿ ನಿನ್ನನ್ನು ಕರ್ಕೊಂಡು ಬರ್ತೀನಿ ಅಂತ. ಆದರೆ ಹಾಗಂತ ನಿಮ್ಮ ತಂದೆ ಒಪ್ಪಿಗೆ ಇಲ್ಲದೆ ನಾನು ನಿನ್ನನ್ನು ಕರ್ಕೊಂಡು ಹೋಗೋದಿಲ್ಲ. ಮೌನದಿಂದ ಕಳ್ಕೊಳ್ಳೋ ಸಂಬಂಧನ ಮಾತಿನಿಂದ ಗೆಲ್ಬೋದು ಅಂತ ಹೇಳ್ತಾರೆ. ನಾನು ಮೊದಲು ನಿಮ್ಮ ತಂದೆ ಹತ್ರ ಮಾತಾಡ್ತೀನಿ, ಆಮೇಲೆ ಮಿಕ್ಕಿದವ್ರ ಹತ್ರ ಮಾತಾಡ್ತೀನಿ.
ನನಗಂತೂ ಧೈರ್ಯ ಬರ್ತಾ ಇಲ್ಲ ಸರ್. ಅಪ್ಪ ಹೇಗೆ ರಿಯಾಕ್ಟ್ ಮಾಡ್ತಾರೋ ಗೊತ್ತಿಲ್ಲ.
ನೀನು ಟೆನ್ಷನ್ ಮಾಡ್ಕೋಬೇಡ ಅಮೃತ. ನೀನು ನಮಗೋಸ್ಕರ ನಮ್ಮ ಮನೇಲಿ ಎಷ್ಟು ನೋವು ಅನುಭವಿಸಿದ್ಯಾ, ಅಂಡ್ ನಮ್ಮ ಮನೆಗೆ ಎಷ್ಟು ಒಳ್ಳೇದು ಮಾಡಿದ್ಯಾ. ಈಗ ಇದು ನನ್ನ ಟರ್ನ್. ನೀನು ಯೋಚನೆ ಮಾಡಬೇಡ ಅಮೃತ. ನಮ್ಮಮ್ಮ ಆಸೆ ಪಡೋದನ್ನು ನೀನು ವಿಶ್ ಮಾಡಿದ್ರೆ ಸಾಕು.
ಜಯ, ಆಫೀಸ್ ಕೆಲಸ ಮಾಡ್ತಾ ಇದೀಯಾ?
ಹೌದು ಅತ್ತೆ.
ಅರುಣ್ ಆ ಕಡೆ ಹಳ್ಳಿಗೆ ಹೋದ್ಮೇಲೆ ನಿನಗೆ ಕೆಲಸ ಜಾಸ್ತಿ ಆಯಿತು ಅಲ್ವಾ? ಅರುಣ್ ಇಲ್ಲೇ ಇದ್ದಾಗ ನಿನಗೆ ಕೆಲಸ ಜಾಸ್ತಿ ಆಗಬಾರ್ದು ಅಂತ ಆಫೀಸ್ ಕೆಲಸನೆಲ್ಲ ಅವನೇ ನೋಡ್ಕೋತಾ ಇದ್ದ.
ನಿಜ ಅತ್ತೆ, ಎಲ್ಲ ಅವನು ನೋಡ್ಕೊಳ್ತಿದ್ದ. ಅಮೃತ ಇರುವಾಗಂತೂ ನಾನು ಸಂಪೂರ್ಣ ನಿರಾಳ ಆಗ್ಬಿಡ್ತಿದ್ದೆ.
ಹೌದು, ಅರುಣ್ ಅಮೃತ ಇಬ್ಬರು ಒಟ್ಟಿಗೆ ಇದ್ದರೆ ಎಲ್ಲ ಕೆಲಸನೂ ಸರಾಗನೆ.
ಹೌದು ಅತ್ತೆ, ಈಗ ಹಳ್ಳಿಗೆ ಹೋಗಿರೋ ಅರುಣ್ ಜೊತೆ ಅಮೃತ ಬೆಂಬಲವಾಗಿದ್ದರೆ ಅಷ್ಟೇ ಸಾಕು.
ಅರುಣ್ಗೆ ಹಳ್ಳಿ ಜೀವನ ಹೊಸ್ತು. ಇವತ್ತಿನ ತನಕ ಅವನು ಯಾವ ಹಳ್ಳಿನೂ ಹತ್ರದಿಂದ ನೋಡೇ ಇಲ್ಲ.
ಹಳ್ಳಿಯಲ್ಲಿ ಅರುಣ್ ಹೇಗಿರ್ತಾನೋ ಏನೋ, ಅವನಲ್ಲಿ ಹೇಗೆ ಹೊಂದ್ಕೊಳ್ತಾನೋ ಏನೋ ಅನ್ನೋದೇ ಚಿಂತೆ ಆಗಿದೆ.
ಅರುಣ್ಗೆ ತಾನು ಹಿಡಿದ ಕೆಲಸ ಮುಗಿಸೋ ತನಕ ಸಮಾಧಾನ ಇರಲ್ಲ. ಅದರಲ್ಲೂ ಅವನು ನಿನಗೆ ಮಾತು ಕೊಟ್ಟಿದ್ದಾನೆ. ಅವನು ಯಾವುದೇ ಪರಿಸ್ಥಿತಿ ಇದ್ದರೂ ಅದಕ್ಕೆ ತಕ್ಕಂತೆ ಹೊಂದ್ಕೊತಾನೆ ಜಯ, ನೀನೇನು ಯೋಚನೆ ಮಾಡಬೇಡ.
ಹಳ್ಳಿ ಜೀವನನೇ ಬೇರೆ, ನಗರದ ಜೀವನನೇ ಬೇರೆ. ಅಲ್ಲಿ ಕರೆಂಟ್ ಇರುತ್ತೋ ಇಲ್ವೋ, ಫಿಲ್ಟರ್ ನೀರು ಸಿಗುತ್ತೋ ಇಲ್ವೋ. ಹಳ್ಳಿಗಳಲ್ಲಿ ನಮ್ಮ ಬೆಂಗಳೂರಲ್ಲಿ ಇದ್ದ ಹಾಗೆ ಅನುಕೂಲಗಳೆಲ್ಲ ಇರಲ್ಲ ಅಲ್ವಾ ಅತ್ತೆ? ನಮ್ಮ ಅರುಣನ್ಗೆ ಊಟ ತುಂಬ ರುಚಿಯಾಗಿರಬೇಕು, ಸ್ನಾನಕ್ಕೆ ಬಿಸಿನೀರೇ ಬೇಕು. ಐರನ್ ಮಾಡದೆ ಅವನ ಬಟ್ಟೆನೇ ಹಾಕ್ಕೊಳ್ಳಲ್ಲ. ಅವನೊಂಥರ ರಾಜ್ಕುಮಾರ ಇದ್ದ ಹಾಗೆ. ಅದು ನಿಮಗೆ ಗೊತ್ತಲ್ವಾ ಅತ್ತೆ?
ಗೊತ್ತು ಗೊತ್ತು ಜಯ, ನಮ್ಮ ಅರುಣು ಎಷ್ಟು ಅಚ್ಚುಕಟ್ಟು ಶಿಸ್ತು ಅಂತ. ಆದರೆ ಜೀವನ ಯಾವಾಗಲೂ ಒಂದೇ ಥರ ಇರಲ್ಲ ಅಂತ ಮಹಾರಾಜ ದಶರಥನ ಮಗನಾದ ರಾಮನಿಗೆ ವನವಾಸ ತಪ್ಪಲಿಲ್ಲ. ಇನ್ನು ಪಾಂಡವರು 5 ಜನ ಎಷ್ಟು ಶಕ್ತಿವಂತರು. ಅಂಥವ್ರನ್ನ ಕಟ್ಕೊಂಡಿದ್ದ ಕರ್ಮಕ್ಕೆ ದ್ರೌಪದಿಗೆ ವನವಾಸ ತಪ್ಪಲಿಲ್ಲ. ಅದೆಲ್ಲ ನಮ್ಮ ಅರುಣ್ಗೆ ಚೆನ್ನಾಗಿ ಗೊತ್ತು ಜಯ. ದೇವಾನು ದೇವತೆಗಳಿಗೆ ಕಷ್ಟ ಅನ್ನೋದು ತಪ್ಪಲಿಲ್ಲ. ಅಂಥದ್ರಲ್ಲಿ ಮನುಷ್ಯರಾದ ನಾವು ಯಾವ ಲೆಕ್ಕ? ನಾವು ಯಾವುದೇ ಪರಿಸ್ಥಿತಿ ಇದ್ದರೂ ಅದಕ್ಕೆ ತಕ್ಕಂತೆ ಹೊಂದ್ಕೋಬೇಕು ಅನ್ನೋ ಜ್ಞಾನ ಇರೋದು ನಮ್ಮ ಅರುಣ್ಗೆ. ಬಂದದ್ದನ್ನು ಬಂದ ಹಾಗೆ ಸ್ವೀಕರಿಸ್ಬೇಕು ಅನ್ನೋದು ನಮ್ಮ ಅರುಣ್ಗೆ ಚೆನ್ನಾಗಿ ಗೊತ್ತಿದೆ.
ಹೊರಗಿನ ಪರಿಸ್ಥಿತಿನ ಅರುಣ್ ಹೇಗೋ ಎದುರಿಸ್ತಾನೆ, ಆದರೆ ನಂಜುಂಡಯ್ಯನವ್ರನ್ನ ಹೇಗೆ ಎದುರಿಸ್ತಾನೋ ಏನೋ. ಮೊದಲೇ ಅವ್ರಿಗೆ ನನ್ನ ಮೇಲೆ ಸಿಟ್ಟು, ಅವ್ರಿಗೂ ಕೋಪ ಜಾಸ್ತಿ. ಅರುಣಂಗೆ ಮೂಗಿನ ಮೇಲೇ ಕೋಪ.
ಅರುಣ್ ಕೋಪದ ಬಗ್ಗೆ ನೀನು ಆತಂಕ ಪಟ್ಕೋಬೇಡ ಜಯ. ಅವನು ಹಳ್ಳಿಗೆ ಹೊರಡೋ ಮೊದಲು ನಾನು ಅವನ ಜೊತೆ ಮಾತಾಡಿದ್ದೀನಿ.
ಅರುಣ್ ಹೇಳೇ ಹೋಗಿದ್ದಾನೆ, ನಂಜುಂಡಯ್ಯನವರು ಏನೇ ಅಂದರೂ ನಾನು ಸಮಾಧಾನದಿಂದ ಇರ್ತೀನಿ ಅಂತ. ನಮ್ಮ ಮನೇಲಿ ಅಮೃತ ಹೇಗೆ ಸಮಾಧಾನದಿಂದ ಎಲ್ಲನೂ ನಿಭಾಯಿಸಿದ್ಲೋ ನಾನು ಹಾಗೆ ಎಲ್ಲನೂ ನಿಭಾಯಿಸ್ತೀನಿ ಅಂತ ಹೇಳಿ ಹೋಗಿದ್ದಾನೆ.
ಹೌದಾ ಅತ್ತೆ? ಅರುಣ್ ಹಾಗೆ ಹೇಳಿದ್ನಾ?
ಹೌದು ಜಯ, ಅಮೃತನ ಪ್ರಭಾವ ಅರುಣ್ ಮೇಲೆ ಅಷ್ಟೊಂದು ಮಟ್ಟಕ್ಕಾಗಿದೆ.
ಅಷ್ಟಾದರೆ ಸಾಕು ಅತ್ತೆ.
ಜಯ, ಅರುಣ್ ಅಲ್ಲಿ ಹೋಗಿರೋದು ನಂಜುಂಡಯ್ಯನವ್ರಿಗೆ ನಿನ್ನ ಮೇಲಿರೋ ಅಭಿಪ್ರಾಯನ ಬದಲಾಗೋ ಹಾಗೆ ಮಾಡೋದಕ್ಕೆ. ಹಾಗೆಲ್ಲ ಅವನು ಸಿಟ್ಟು ಮಾಡಿಕೊಂಡು ವಾಪಸ್ಸು ಬರಲ್ಲ. ನೀನು ನಿರಾಳವಾಗಿರು. ಅಮೃತ ಈ ಮನೆಗೆ ಸೊಸೆಯಾಗಿ ಬಂದೇ ಬರ್ತಾಳೆ. ಅರುಣ್ ಅಮೃತನ ಈ ಮನೆಗೆ ಕರ್ಕೊಂಡು ಬಂದೇ ಬರ್ತಾನೆ ನನ್ನ ನಂಬಿಕೆ ನನಗಿದೆ.
ನಿಮ್ಮ ಮಾತು ನಿಜ ಆಗಲಿ. ನಿಮ್ಮ ಆಶೀರ್ವಾದ ಹಾರೈಕೆನೇ ನನಗೆ ಶಕ್ತಿ ಅತ್ತೆ.
ಅಪ್ಪ ಫೋನ್ ಮಾಡ್ತಾ ಇದ್ದಾರೆ. ಅವ್ರಿಗೇನಾದರೂ ಅರುಣ್ ಸರ್ ಬಂದಿರೋದು ಗೊತ್ತಾಗ್ಬಿಡ್ತಾ? ಅದನ್ನು ಕೇಳೋಕ್ಕೆ ಅಂತಾನೆ ಫೋನ್ ಮಾಡ್ತಾ ಇದ್ದಾರಾ? ಏನು ಅಂತ ನಾನೇ ಕೇಳೋದು ಒಳ್ಳೇದು. ಹಲೋ ಅಪ್ಪ.
ಹಲೋ ಅಮೃತ, ನೀನು ಫೋನ್ ತೊಗೊಂಡಿದ್ದು ಒಳ್ಳೇದಾಯ್ತು ಕಂದ.
ಅಪ್ಪ.
ಈಗ ನಿನ್ಗೆ ಒಳ್ಳೆ ಸುದ್ದಿ ಹೇಳ್ತಾ ಇದ್ದೀನಿ. ನಿನ್ನ ಮದುವೆ ಫಿಕ್ಸ್ ಮಾಡ್ಕೊಂಬಂದಿದ್ದೀನಿ ಕಂದ.
ಅಪ್ಪ ಈಗ?
ಅಮೃತ, ಈಗ ಆಗ ಅಂದ್ರೆ ಹೇಗಮ್ಮ? ನಮ್ಮ ಸ್ನೇಹಿತ ಮಂಜುನಾಥ ಇದ್ನಲ್ಲ, ಅವ್ರ ಮಗನೇ. ನಿನ್ನ ಚಿಕ್ಕ ಹುಡುಗಿ ಇದ್ದಾಗ ನಿನ್ನ ಸ್ಕೂಟ್ರಲ್ಲಿ ಕರ್ಕೊಂಡು ಹೋಗ್ತಿದ್ನಲ್ಲ ಒಂದು ರೌಂಡು.
ಆದ್ರೆ
ಈಗ ಆದರೆ ಹೋದ್ರೆ ಅಂದ್ರೆ ಹೇಗಮ್ಮ? ಅವನ ಮಗ ಹರೀಶನ್ಗೆ ಇನ್ನೂ ಮದುವೆ ಆಗಿಲ್ಲ, ಹುಡುಗಿ ನೋಡ್ತಾ ಇದ್ದಾರೆ. ಆಗ ನಿನ್ನೆ ಕೇಳಿದ್ರು, ನಾನು ಕೊಡಲ್ಲ ಅಂತ ಹೇಳಿದ್ದೆ. ಆಗಿನ ಪರಿಸ್ಥಿತಿನೇ ಬೇರೆ ಇತ್ತು. ಈಗ ಅವನ ಜೊತೆನೇ ಮಾತಾಡ್ಕೊಂಡು ಹೊರಗಡೆ ಬರ್ತಾ ಇದ್ದೀನಿ. ಹರೀಶನು ಒಳ್ಳೆ ಹುಡುಗ, ನಿಮ್ಮಿಬ್ಬರದು ಹೇಳಿ ಮಾಡಿಸಿದ ಜೋಡಿ. ಅವನು ಅವ್ರ ಅಪ್ಪನ ಜೊತೆನೇ ಇದ್ದಾನೆ. ತಾಯಿ ಇಲ್ಲ, ನಿನ್ಗೆ ಅತ್ತೆ ಕಾಟನೂ ಇಲ್ಲ, ವಾರಹರ್ಗಿ ಥರದ ಕಾಟನೂ ಮೊದಲೇ ಇಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ನೀನು ನಮ್ಮೂರಲ್ಲೇ ಇರ್ತೀಯ, ನಮ್ಮ ಕಣ್ಮುಂದೆನೇ ಇರ್ತೀಯ ಕಂದ.
ಇನ್ನಾದರೂ ಬೆಂಗಳೂರಲ್ಲಿ ಕಷ್ಟಪಟ್ಟಿದ್ದು ಸಾಕು, ಇನ್ನು ಮುಂದೆ ನಮ್ಮ ಕಣ್ಮುಂದೆ ಆದರೂ ಇರು. ನೀನು ನಮ್ಮ ಕಣ್ಮುಂದೆ ಇರ್ತೀಯ, ಕಷ್ಟ ಸುಖಕ್ಕೆ ಇಬ್ಬರು ಆಗ್ತೀವಿ. ಏನು ಹೇಳ್ತೀಯಮ್ಮ?
ಅಪ್ಪ, ನಾನು
ನನಗೆ ಗೊತ್ತಮ್ಮ, ನೀನು ನಿಮ್ಮ ಅಪ್ಪನ ಮಾತು ಮೀರಲ್ಲ ಅಂತ. ಅದಕ್ಕೆ ನನ್ನ ಗೆಳೆಯನಿಗೆ ಮಾತು ಕೊಟ್ಟು ಬಂದಿದ್ದೀನಿ. ಅಮೃತ, ನೀನು ಹರೀಶನ್ ನೋಡಿ ಭಾಳ ವರ್ಷ ಆಗಿದೆ, ಚಿಕ್ಕ ಹುಡುಗನಲ್ಲಿ ನೋಡಿದ್ದು. ನಿನಗೆ ಫೋಟೋನ ಈ ವಾಟ್ಸಪ್ಪಲ್ಲಿ ಕಳಿಸಿದ್ದೀನಿ ನೋಡು. ಹಾಗೇನೆ ನಿಮ್ಮ ಚಿಕ್ಕಮ್ಮಗೂ ತೋರ್ಸು ಕಂದ.
ಆದರೆ ಅಪ್ಪ, ಇದ್ದಕ್ಕಿದ್ದಾಗೆ ಮದುವೆ ಅಂದರೆ.
ಅಮೃತ, ನೀನು ದುಡ್ಡಿನ ಕಾಸಿನ ಬಗ್ಗೆ ಯೋಚನೆ ಮಾಡಬೇಡ. ಓ, ಅವತ್ತು ಸಾಲಗಾರ ಬಂದು ಸಾಲ ಕೇಳ್ದ ಅಂತ ನೀನು ತಲೆಗಚ್ಕೊಂಡಿದ್ಯಾ? ನೀನು ಅವೆಲ್ಲ ತಲೆಗಚ್ಕೊಳಕ್ ಹೋಗ್ಬೇಡಮ್ಮ. ಸೀಸನ್ ಶುರು ಆಗುತ್ತಿಲ್ಲ ಕಂದ, ನಮಗೂ ಸಣ್ಣ ಪುಟ್ಟ ಕೆಲ್ಸಗಳು ಸಿಗುತ್ತೆ. ನೋಡು ಕಂದ, ನನ್ನ ಕೈಯಲ್ಲಿ ಬಲ ಇರೋವರೆಗೂ ನಾನು ದುಡ್ದಾಕ್ತೀನಿ, ಸರಿಯೇನಮ್ಮ?
ಅಪ್ಪ, ನನ್ನಿಂದ ನಿಮಗೆ ಎಷ್ಟು ಕಷ್ಟ ಅಲ್ವಾ? ಅದಕ್ಕೆ ಹೇಳ್ತಾ ಇರೋದಪ್ಪ, ಇಷ್ಟು ಬೇಗ.
ಅಮೃತ, ಈಗ ಇನ್ನೂ ಬೇಡ ಅಂದ್ರೆ ಏನಮ್ಮ, ಈಗಾಗಲೇ ತಡ ಆಗಿದೆ. ಹಾಂ ನೋಡು ಕಂದ, ನಾನು ಗಟ್ಟಿಯಾಗಿರುವಾಗಲೇ ನಿನ್ನ ಮದುವೆ ಆಗ್ಬಿಡ್ಬೇಕು, ಅದೇ ನನ್ನ ಆಸೆ ಕಣಮ್ಮ. ಮಂಜುನಾಥನು ಸುಮ್ಮನೆ ಖರ್ಚು ಮಾಡೋದು ಬೇಡ, ನಿಶ್ಚಿತಾರ್ಥನೂ ಬೇಡ, ಒಂದೇ ಸರಿ ಮದುವೆ ಮಾಡ್ಬೇಡ ಅಂತ ಹೇಳಿದನಮ್ಮ. ಅಮೃತ, ಈ ಮದುವೆನ ಯಾರೂ ನಿಲ್ಸೋಕ್ಕೂ ಆಗಲ್ಲಮ್ಮ, ಮುರಿಯೋದಕ್ಕೂ ಆಗಲ್ಲ. ನೀನು ಧೈರ್ಯವಾಗಿರು, ನಾನು ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಮನೆಗೆ ಬಂದ್ಬಿಡ್ತೀನಿ.
ಸಂಗೀತ, ನೀನು ಆ ನಂಜುಂಡಯ್ಯಂಗೆ ಫೋನ್ ಮಾಡಿ ಬತ್ತಿ ಇಟ್ಟಿದ್ದೇನೋ ಆಯಿತು, ಆದರೆ ಆ ಬತ್ತಿ ಉರಿದು ಬಾಂಬ್ ಬ್ಲಾಸ್ಟ್ ಆಯಿತೋ ಇಲ್ವೋ ಅಂತ ಇನ್ನೂ ಗೊತ್ತಾಗಲೇ ಇಲ್ವಲ್ಲೇ?
ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಮ್ಮ. ನಂಜುಂಡಯ್ಯ ನನ್ನ ಜೊತೆ ಫೋನಲ್ಲಿ ಮಾತಾಡುವಾಗ ಕೋಪದಲ್ಲಿ ಉಕ್ಕಿ ಉರಿಯೋ ಜ್ವಾಲಾಮುಖಿ ಥರ ಇದ್ರು.
ನಾವು ನಮ್ಮ ಶತ್ರುಗಳಿಗೆ ಕೋಪ ನೆತ್ತಿಗೇರೋ ಹಾಗೆ ಮಾಡಿದ್ರೆ ಸಾಕು, ಅರ್ಧ ಕೆಲಸ ಆದಂಗೆ ಲೆಕ್ಕ. ಕೋಪದ ಕೈಗೆ ಬುದ್ಧಿ ಕೊಟ್ಟರೆ ಏನು ಎತ್ತ ಅಂತ ಯೋಚನೆ ಮಾಡದೆ ಕೆಲಸ ಮಾಡ್ತಾರೆ. ಮೊದಲೇ ನಂಜುಂಡಯ್ಯಂಗೆ ನಿಮ್ಮತ್ತೆ ಜಯಲಕ್ಷ್ಮಿ ಅಂದರೆ ನೆತ್ತಿವರೆಗೂ ಸಿಟ್ಟಿದೆ. ಆ ಸಿಟ್ಟಲ್ಲೇ ತಾನೇ ಅಮೃತನ್ನ ಎಳ್ಕೊಂಡೋಗಿದ್ದು.
ಅವತ್ತು ಸವಿತಾ ಮುಖ ನೋಡೋಕ್ಕೆ ಲಾಯಕ್ಕಾಗಿತ್ತು ನೋಡು. ಆ ಯಮ್ಮನ ಪ್ಲ್ಯಾನ್ ಎಲ್ಲ ತಲೆ ಕೆಳಗಾಗೋಯ್ತು ಅನ್ನೋ ಸಂಕಟ ಒಂದು ಕಡೆ, ಗಂಡನ ಮಾತಿಗೆ ಎದುರಾಡೋಕ್ಕಾಗಲ್ವಲ್ಲ ಅನ್ನೋ ಕಷ್ಟ ಒಂದು ಕಡೆ. ಒಟ್ಟಿನಲ್ಲಿ ಡ್ರಾಮಾ ಮಾತ್ರ ಬಲೇ ಚೆನ್ನಾಗಿತ್ತು.
ಅವತ್ತಿನ ಕತೆ ಅವತ್ತು ಮುಗೀತು. ಇವಾಗ ಏನು ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡು ಅಮ್ಮ.
ಏನು ಅಂತ ಹೇಳೋದು ಸಂಗೀತ, ಆ ಅರುಣ್ ಹಳ್ಳಿಗೆ ಹೋಗಿದ್ದಾನೆ. ನಮ್ಮ ಕಡೆಯವರು ಅಂತ ಆ ಹಳ್ಳಿಯಲ್ಲಿ ಯಾರೂ ಇಲ್ಲ. ಆ ಹಳ್ಳಿಯಲ್ಲಿ ಏನು ನಡೀತಿದೆ ಇಲ್ಲ ಅಂತ ನಮಗೇನು ಗೊತ್ತಾಗ್ತಾ ಇಲ್ವಲ್ಲೇ ಸಂಗೀತ.
ಅಜ್ಜಿ ಹತ್ರ ಆದರೂ ಬಾಯಿ ಬಿಡ್ಸೋಣ ಅಂದರೆ ಈ ಅಜ್ಜಿನೂ ಇತ್ತೀಚೆಗೆ ನನ್ನ ಹತ್ರ ಸರಿಯಾಗಿ ಮಾತಾಡ್ತಾ ಇಲ್ಲ. ಈ ನನ್ನ ಗಂಡ ಅಂತೂ ಮೂರು ಕಾಸಿಗೆ ಪ್ರಯೋಜನ ಇಲ್ಲ.
ನಿನ್ನ ಗಂಡನ ವಿಷಯ ಬಿಡು. ಮೂರೊತ್ತು ನಮ್ಮ ಅಣ್ಣ ಹಳ್ಳಿಗೆ ಹೋಗಿದ್ದಾನೆ, ಅಮೃತನ್ನ ಕರ್ಕೊಂಡೇ ಬರ್ತಾನೆ ಅಂತ ಅಜ್ಜಿ ಹತ್ರ ಹೇಳ್ಕೊಂಡು ಹೇಳ್ಕೊಂಡು ಸಂತೋಷ ಪಡ್ತಾ ಇರ್ತಾನೆ. ಇನ್ನು ನಿಮ್ಮತ್ತೆ ಜಯಲಕ್ಷ್ಮಿ ಮಾತೇ ಆಡೋದಿಲ್ಲ. ಇವಾಗಿವಾಗ ಅತ್ತೆ ಸೊಸೆ ಏನೋ ಮಾತಾಡ್ಕೋತಾ ಇರ್ತಾರೆ ಕಣೆ.
ನಮ್ಮ ಅತ್ತೆನೋ ಅಜ್ಜಿನೋ ಏನಾದರೂ ಮಾತಾಡ್ಕೊಳ್ತಾ ಇರೋದು ನಿನ್ನ ಕಿವಿಗೇನಾದರೂ ಬಿತ್ತಾ?
ಏನೋ ಅಷ್ಟು ಗೊತ್ತಾಗಲಿಲ್ಲ ಕಣೆ. ಅರುಣ್ ಹಳ್ಳಿಗೆ ಹೋಗಿದ್ದಾನಲ್ಲ, ಹೇಗಿರ್ತಾನೋ ಹೆಂಗೆ ಹೊಂದ್ಕೋತಾನೋ ಅಂತ ಇಬ್ಬರು ಗೋಳಾಡ್ಕೋತಾ ಇರ್ತಾರಷ್ಟೆ.
ಏನಾದರೂ ಆಗಲಿ, ನಮ್ಮ ಶತ್ರುಗಳು ನಮ್ಮ ಕಣ್ಮುಂದೆ ಇರಬೇಕು, ಅಥವಾ ನಾವು ಅವ್ರ ಜಾಗಕ್ಕೆ ಹತ್ರವಾಗಿರಬೇಕು.
ಆಫೀಸಲ್ಲಿ ಇಷ್ಟೆಲ್ಲ ಇದ್ಲಲ್ಲ, ಆ ಥರನಾ?
ಅಷ್ಟೆಲ್ಲ ಹೆಸರು ನನ್ನ ಮುಂದೆ ಎತ್ಬೇಡ, ನನಗೆ ಮೈಯುರಿಯುತ್ತೆ.
ಹೋಗ್ಲಿ ಬಿಡು, ತಮಾಷೆ ಮಾಡಿದೆ.
ಏನಾದರೂ ಆಗಲಿ, ಅರುಣ್ ಬಾವ ಜಾಸ್ತಿ ದಿನ ಹಳ್ಳಿಲಿ ಇರಬಾರ್ದು.
ಅಯ್ಯೋ, ಇದ್ರೆ ಇರಲಿ ಬಿಡೆ, ಅವನಿಗೂ ಗೊತ್ತಾಗಲಿ ಕಷ್ಟ ಸುಖ ಅಂದರೆ ಏನು ಅಂತ. ಇಲ್ಲಿ ನೀನು ಮಾಡಿದ ಅಡುಗೆಗೆ ಉಪ್ಪು ಕಡಿಮೆ ಖಾರ ಜಾಸ್ತಿ ಅಂತ ಹೇಳ್ದಂಗಲ್ಲ. ಅಲ್ಲಿ ಆ ಹಳ್ಳಿಯಲ್ಲಿ 4 ದಿನ ಮುದ್ದೆ ಮುರಿದು ಬಿಸಿಲಲ್ಲಿ ಅಲ್ದು ಮೈಕೈ ನೋವು ಮಾಡ್ಕೊಂಡು ಬರಲಿ ಬಿಡು. ಅರ್ಸನ್ ಥರ ಇದ್ದವನು ಅಮೃತ ಸಲುವಾಗಿ ಆಳಿನ ಥರ ಆಗಿದ್ದಾನೆ ಅಂತ ಇಲ್ಲಿ ನಿಮ್ಮತ್ತೆ ಕೊರ್ಗಿ ಕೊರ್ಗಿ ಸಾಯ್ಲಿ ಬಿಡು.
ನೀನು ಹೇಳೋದನ್ನ ಕೇಳೋಕೆ ಚೆನ್ನಾಗಿದೆ, ಆದರೆ ಅಲ್ಲೇನು ನಡೀತಾ ಇದೆ ಅನ್ನೋದನ್ನ ಗೊತ್ತಾದರೆ ತಾನೇ ಮುಂದಿನ ಮಾತು. ಆ ಸವಿತಾ ಚಾಲಾಕಿ ಏನಾದರೂ ಮಾಡಿ ಎಲ್ಲಾರನ್ನೂ ಒಪ್ಸಿ ಅಮೃತನ ಅರುಣ್ ಬಾವನ್ ಜೊತೆ ಕಳಿಸ್ಬಿಟ್ರೆ ನಮ್ಮ ಕತೆ ಏನು?
ಮೊದಲೇ ಈ ಮನೆಯವ್ರಿಗೆ ಅಮೃತ ಮೇಲೆ ಪ್ರೀತಿ ಕರುಣೆ ಎಲ್ಲ ಜಾಸ್ತಿ. ಅವಳೇನಾದರೂ ಈ ಮನೆಗೆ ಸೊಸೆಯಾಗಿ ಬಂದ್ಬಿಟ್ರೆ ನಮಗೆ ಉಳ್ಗಾಲನೇ ಇಲ್ಲ ಅನ್ನೋ ಹಂಗಾಗ್ಬಿಡುತ್ತೆ ಸಂಗೀತ.
ಆ ಅಮೃತ ಈ ಮನೆಗೆ ಬರ್ದ ಹಾಗೆ ಏನಾದರೂ ಪ್ಲಾನ್ ಮಾಡಲೇಬೇಕು. ಯಾವುದೇ ಕಾರಣಕ್ಕೂ ಆ ಅಮೃತ ಈ ಮನೆಗೆ ಸೊಸೆಯಾಗಿ ಬರಬಾರ್ದು.
ಫೋನ್ ಎಲ್ಲೋಯ್ತು? ನಾನು ಇಲ್ಲೇ ಇಟ್ಟಿದ್ನಲ್ಲ. ಈ ಮಕ್ಕಳು ಬಂದಮೇಲೆ ಫೋನ್ ಕಡೆ ಗಮನ ಕೊಡೋದೆ ಮರ್ತೋಗ್ಬಿಟ್ಟಿದ್ದೀನಿ. ಎಲ್ಲಿ ಹೋಯ್ತೋ ಏನೋ. ಪಾಪ ಮೀನಾಕ್ಷಿ ಫೋನ್ ಮಾಡಿದ್ಲೋ ಏನೋ. ಅಮೃತ, ಅಮೃತ, ನನ್ನ ಫೋನ್ ನೋಡಿದ್ಯಮ್ಮ? ಓಹ್, ನಿನ್ನ ಹತ್ರ ಆಯ್ತಾ? ಜಯೇಶ್ ಮೇಡಮ್ಗೆ ಫೋನ್ ಮಾಡಿದ್ಯಾ? ಇಲ್ವಾ? ಓ, ಇದೇನೆ ನಿಮ್ಮಪ್ಪ ಫೋನ್ ಮಾಡಿದ್ದಾರೆ. ಅರುಣ್ ಇಲ್ಲಿಗೆ ಬಂದಿದ್ದ ವಿಷಯ ಏನಾದರೂ ಅವ್ರಿಗೆ ಗೊತ್ತಾಗಿ ಫೋನ್ ಮಾಡಿದ್ರಾ? ನಿಮ್ಮಪ್ಪ ಯಾವುದೋ ಫೋಟೋ ಕಳಿಸಿದ್ದಾರೆ. ಯಾರೇ ಹುಡುಗ, ಒಳ್ಳೆ ಕಳ್ಳ ಇದ್ದಂಗಿದ್ದಾನೆ. ಅಲ್ಲ ಕಣೆ, ಊರಲ್ಲಿ ಕಳ್ಳರು ಬಂದಿದ್ದಾರೆ, ಜೋಪಾನ್ವಾಗಿರಿ ಅಂತ ಫೋಟೋ ಫಾರ್ವರ್ಡ್ ಮಾಡಲ್ವಾ, ಆ ಥರ ಇದ್ದಾನೆ ಕಣೆ ಇವನು. ತಡಿ, ಈ ಫೋಟೋನ ಸೂರ್ಯನ ಅಜ್ಜಿ ಕಳಿಸ್ತೀನಿ.
ಬೇಡ ಚಿಕ್ಕಮ್ಮ, ಯಾರಿಗೂ ಕಳಿಸ್ಬೇಡಿ.
ಯಾಕೆ? ಅಕ್ಕಪಕ್ಕ ಮನೆಯವರು ಅಂದರೆ ವಿಷಯನ ಹಂಚ್ಕೊಳ್ಬಾರ್ದಾ? ಯಾಕೆ ಕಳಿಸ್ಬಾರ್ದು?
ಆ ಹುಡುಗ ಕಳ್ಳ ಅಲ್ಲ ಚಿಕ್ಕಮ್ಮ, ಅವನು ನನ್ನ ಮದುವೆ ಆಗೋ ಹುಡುಗ.